ತಗೊಳ್ಳೋರು ಕರ್ಬಿಟ್ಟು ಮಸಿ ಬಳೀರಿ ಒಂದ್ಸತಿ, ಬುದ್ಧಿ ಬರುತ್ತವಾಗ. ಆ ಕೆಲಸ ದಯವಿಟ್ಟು ಮಾಡಬೇಡಿ. ಲಂಚ ತಗೋತಾರೆ ಅಂದ್ರೆ ಅದನ್ನ ಅನೌನ್ಸ್ ಮಾಡಿ, ಹೊರಗಡೆ ಗೊತ್ತಾಗ್ಲಿ ಜನಕ್ಕೆ, ಜನಕ್ಕೆ ಗೊತ್ತಾಗ್ಲಿ ಲಂಚ ತಗೊಳ್ಳೋದು.
ಮೇಡಮ್, ತಗೊಳ್ಳೋದೆಲ್ಲ ಇರೋ ನಿಮಿಷ ಮಧ್ಯದಲ್ಲಿ ಮಾತಾಡ್ಬಿಡ್ರಿ ರೀ.
ಲಂಚ ಕೊಟ್ಟಿಯಾ ಹೋಗಿ ಮೇಡಮ್ ಇರಿ ಮೇಡಮ್.
ಅದನ್ನ ಮಾಡಿ ಸರ್. ಯಾರು ನೋಡಿ, ಇವಾಗ ನಾನು ರೀ ಕಮಿಟಿ ಮಾಡಿದಾಗ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ರೀ ಕಮಿಟಿ ಮಾಡಿದಾಗ ಕೋರ್ಟ್ ಫೇಸ್ ಮಾಡಿದೀನಿ.
ರೇ ಮೇಡಮ್, ಅಲ್ಲ, ಅದಕ್ಕೆ ಪೂರಕವಾಗಿ.
ಕೋರ್ಟ್ ಅಲ್ಲಿ ಜಡ್ಜ್ ಕೇಳಿದ್ದಾರೆ, ಎಲ್ಲಾರು ಹಿಂಗೆ ಮಾಡ್ತಾ ಇರಲ್ಲ, ನಿಮ್ಮ ಅನಿಸಿಕೆ ಏನಾದ್ರೂ ಇದೆಯಾ, ಯಾರಿಗಾದ್ರೂ ನಿಮ್ಗೆ ಇಂಥವ್ರನ್ನ ಹಾಕಿದ್ರೆ ಕಮಿಟಿ ನ್ಯಾಯಬದ್ಧವಾಗಿ ನಡೆಯುತ್ತೆ ಅಂತ ಹೇಳಿದಾರ ಅಂತ. ಅವಾಗ ನನಗನ್ಸಿದ್ದವ್ರನ್ನ ನಾನು ಹೇಳ್ದೆ, ಸ್ವಲ್ಪ ಹಿರಿಯರು, ಎಕ್ಸ್ಪೀರಿಯನ್ಸ್ ಇರೋರು, ಈ ತರ ಕೈ ಚಾಚದೆ ಇಲ್ಲಿರೋರು ಅಂಥವ್ರನ್ನ ಕಮಿಟಿಗೆ ಸೆಲೆಕ್ಟ್ ಮಾಡಿ. ಯಾರು ತಗೋತಾರೋ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಿ, ಅಲ್ಲ ಅಂದ್ರೆ ಕಮಿಟಿನೇ ಬೇಡ. ಹಾಗಂತ ನಿರ್ಮಾಪಕರುಗಳು ಸಹ ಎಲ್ಲಾ ಸಿನಿಮಾಗಳಿಗೂ ಸಬ್ಸಿಡಿ ಬರುತ್ತೆ ಅಂದ್ರೆ ಅದನ್ನ ಮಿಸ್ಯೂಸ್ ಮಾಡ್ಕೋಬೇಡಿ. ಐದ್ ಲಕ್ಷ ಏಳು ಲಕ್ಷದಲ್ಲಿ ಸಿನಿಮಾ ಮಾಡಿ ಹತ್ತು ಲಕ್ಷ ಸಬ್ಸಿಡಿ ತಗೊಳ್ಳೋ ಆಸೆ ದಯವಿಟ್ಟು ಬಿಡಿ. ಒಳ್ಳೆ ಉತ್ತಮ ಮಟ್ಟದ ಚಿತ್ರ ಮಾಡಿ, ಸಬ್ಸಿಡಿನೂ ಬರುತ್ತೆ, ಜನ ಚಿತ್ರನೂ ನೋಡ್ತಾರೆ. ಯಾಕಂದ್ರೆ ಇಡೀ ದೇಶ ಇವತ್ತು ಕರ್ನಾಟಕ ಚಿತ್ರರಂಗದ ಬಗ್ಗೆ ನೋಡ್ತಾ ಇದ್ದಾರೆ, ಕನ್ನಡ ಫಿಲ್ಮ್ ಇಂಡಸ್ಟ್ರಿ ನೋಡ್ತಾ ಇದ್ದಾರೆ. ನಮ್ಮ ಒಂದು ಎರಡು ಮೂರು ಸಿನಿಮಾ ಕಾಂತಾರ ಆಗ್ಲಿ, ಕೆ ಜಿ ಎಫ್ ಆಗ್ಲಿ, ಆ ತರ ಈ ಕಡೆ ತಿರುಗಿ ನೋಡೋ ತರ ಮಾಡಿದೆ. ಇನ್ನ ಚಿತ್ರರಂಗನ ಬೆಳೆಸೋದ್ರ ಬಗ್ಗೆ ಯೋಚನೆ ಮಾಡಿ. ಮತ್ತೆ ಈ ಗುಂಪುಗಾರಿಕೆನ ದಯವಿಟ್ಟು ಬಿಡಿ. ಗುಂಪುಗಾರಿಕೆ ಇರೋವರೆಗೂ ಇಲ್ಲಿ ಚಿತ್ರರಂಗದಲ್ಲಿ ಯಾವುದೇ ಉದ್ಧಾರ ಆಗಲ್ಲ. ಗುಂಪುಗಾರಿಕೆಗಳನ್ನ ಬಿಟ್ಟು ಚಿತ್ರರಂಗ ಉದ್ಧಾರ ಆಗ್ಬೇಕು, ನಿರ್ಮಾಪಕರುಗಳಿಗೆ ಹೆಲ್ಪ್ ಆಗ್ಬೇಕು ಅಂತ ಕೆಲಸ ಮಾಡಿದ್ರೆ ಖಂಡಿತ ಆಗುತ್ತೆ.
ಮೇಡಮ್, ಇಲ್ಲಿ ಯಾರು ಗುಂಪುಗಾರಿಕೆ ಮಾಡ್ತಿಲ್ಲ, ಒಳ್ಳೆ ಕೆಲಸ ಮಾಡಕ್ಕೆ ನಿಂತಿರೋದು.
ನೀವು ಎಲ್ಲ ಒಳಗೆ ಹಾಕೋಬೇಡಿ ಸರ್, ಎಲ್ಲರಿಗೂ ಗೊತ್ತಿದೆ ಒಳಗೆ.
ಈಗ ಒಳ್ಳೆ ಈಗ